ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದಂಥ ನಮ್ಮ ಪ್ರದೇಶ ಕುರುಬರ ಸಂಘ ಸುರಪುರ್ನ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಇಲ್ಲಿ ಆಗಮಿಸಿರುವಂಥ ಎಲ್ಲ ನಮ್ಮ ಸಮಾಜದ ನಾಯಕರಿಗೆ, ಯುವ ಮುಖಂಡರಿಗೆ, ಎಲ್ಲ ಸಮಾಜದ ಅಭಿಮಾನಿಗಳಿಗೆ, ಹಾಲುಮತ ಸಮಾಜದ ಎಲ್ಲ ನನ್ನ ಬಂಧು ಬಳಗಕ್ಕೆ ಈ ಸಂದರ್ಭದಲ್ಲಿ ಆಗಮಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು.
ಇಲ್ಲೇ ಬರ್ತಾವೆ ಈ ಭಾಗದ ಮಠ ಅದು. ಮಠಕ್ಕೆ ನಾವೆಲ್ಲರೂ ಸೇರಿ ಮುಂದೆ ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ. ಆದ್ರೆ ನಮ್ಮದು ಸುರಪುರ ಅಂದ್ರೆ ಸ್ವಲ್ಪ ಒತ್ತು ಕೊಡ್ತೀವಿ. ಯಾವ್ದು ಕಷ್ಟ ಸುಖ ಏನೇ ಬಂದ್ರೆ ಆ ಮಠಕ್ಕೆ ನಾವು ನಿಂತು ಒತ್ತು ಕೊಟ್ರೆ ಅದೇ ಥರ ನಾವೆಲ್ಲರೂ ಸೇರಿ ಮುತ್ತರಿಗೆ ಅಲ್ಲಿ ಚಲೋ ಒಬ್ಬರು ಬಂದ್ರು ಅಂದ್ರೆ ಮುತ್ತರನ್ನ ಯಾರೇ ಇರಲ್ಲ, ಅದು ಆ ಮುತ್ತೆ ಈ ಮುತ್ತಿಲ್ಲ, ಆ ಮಠ ಬರೋಂಥವ್ನಿಗೆ ನಾವೆಲ್ಲರೂ ಮುಂದಿನ ದಿನದಲ್ಲೇ ಒಳ್ಳೇದಾಗಂಥ ಮಠಕ್ಕೆ ಒಳ್ಳೇದಾಗಬೇಕು, ಜನರಿಗೆ ಒಳ್ಳೇದಾಗಂಥ ಕೆಲಸ ಮಾಡೋರಿಗೆ ಮುತ್ತವ್ರನ್ನ ಆಯ್ಕೆ ಮಾಡಮ್ರಿ. ಹಂಗೇನ ನಿಮ್ಮ ಅಭಿಪ್ರಾಯ ಇತ್ತು ಅಂದ್ರೆ ದೊಡ್ಡ ಲೆವೆಲ್ದಾಗ ಇರುತ್ತೆ, ದೊಡ್ಡ ಲೆವೆಲ್ದಾಗ ತಿಳಿಸ್ರಿ ಮಂದಿ. ದೊಡ್ಡ ಲೆಕ್ಕದಾಗ ಇದ್ದವ್ರಿಗೆ ತಿಳಿಸಿ ಹಿಂಗೆ ಮಾಡಮ್ರಿ ಹಿಂಗೆ ಅಂತ ಹೇಳಿದ್ರೆ ಮಾತ್ರ ಸೂಕ್ತ. ನಾವೇ ಏನೇನೋ ಬರ್ದಾಕೋದು, ನಾವೇ ಇನ್ನೊಂದು ಹೆಸರು ಹೇಳೋದು, ನಾವೇ ಇನ್ನೊಬ್ಬನ ಹೆಸರು ಹೇಳೋದು, ನಮ್ಮ ನಮ್ಮಲ್ಲೇ ಗೊಂದಲ ಆಗಂತದ್ದು ಆಗ್ಬಾರ್ದು. ಯಾಕಂದ್ರೆ ಆ ಮಠನ ವಿಚಾರ ಮಾಡ್ರಿ, ಯಾಕಂದ್ರೆ ದೊಡ್ಡ ಮಠ ಅದು. ಇವತ್ತು ಮುತ್ತೆ ಸಣ್ಣ ಇರೋದು ಅದು ಸಣ್ಣ ಮಠ ಹಾಕಿರಿ ಅಂದ್ರೆ ಮುಂದೆ ದೊಡ್ಡ ಮಠ ಆಗ್ತದೆ ಅದು. ಅಂಥ ಮಠಕ್ಕೆ ನಾವು ಈಗ ನಮ್ಮ ನಿರಂಜನ ಮುತ್ತೆ ಇದಾರಲ್ಲ ಅವರು, ಅವರೆಲ್ಲ ಆ ಥರ ಈ ಮಠ ಆಗ್ಬೇಕು. ನಾವು ಬ್ಯಾಕ್ವರ್ಡ್ ತಾಲೂಕ, ನಾವು ಇಲ್ಲಿ ಸ್ವಲ್ಪ ದುಡ್ಡು ಗಿಡ್ಡು ಆರ್ಥಿಕ ಇಲ್ಲ ಅಂತಲೇ ನಾವು ಬೆಳೆದಿಲ್ಲ ಆ ಮಠ. ಅದೇ ಥರ ಇದ್ದಾರ, ಅದೇ ಥರ ದೊಡ್ಡ ಮಠ ಆಗಂಥದ್ದು ಇದು ನಮ್ಮ ಮಠ ಇದೆ. ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಆ ಮಠ ಬೆಳೆಸಂಥ ಕೆಲಸ ಮಾಡಮ್ರಿ. ಮುತ್ತಾಗ ಆತ್ಮಸಾಕ್ಷಿಗೆಲ್ಲ ನಮ್ಮ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತೇಳಿ ಎಲ್ಲ ನಾನು ಸಮಾಜದ ಮುಖಂಡರಿಗೆ, ನಮ್ಮೆಲ್ಲ ಹಿರಿಯರಿಗೆ ವಂದಿಸಿ, ಮುತ್ಯರ ಪಾದಗಳಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ.
ಬಂದಾಗ ಏನಾರ ಯಾಕಂದ್ರೆ ನಮ್ಮ ಭಾಗವಾಗಿ ಎಷ್ಟು ಮಾಡ್ಬೇಕಂದ್ರೆ ನೋಡ್ಬೇಕು ಭಾಳ ಆಸೆ. ಇವತ್ತು ನಾವು ಯಾರು ನಮ್ಮ ಮನೆ ಮಕ್ಕಳು ಕೂಡ ಅವ್ರು ಏನ್ ಮಾಡ್ತಾರೆ ಅಂದ್ರೆ ದೆಹಲಿಯಿಂದ ಬರ್ತಿದ್ರಿ. ಅವ್ರು ಈ ನಮ್ಮ ರಾಜ್ಯದ ಮಕ್ಕಳೇ ಇಡೀ ದೇಶದಲ್ಲಿದ್ದಾಗ ಎಲ್ಲಿ ನಮ್ಮ ಸಮಾಜದ ಎಂಪಿಗಳಾರ, ಎಲ್ಲಿ ನಮ್ಮ ಸಮಾಜ ಶಾಸಕರಾರ, ಯಾರು ಮಿನಿಸ್ಟರ್ ಅರ, ಸಂಬಂಧಪಟ್ಟವ್ರಿಗೆ ಖುದ್ದು ತಾವೇ ಭೇಟಿ ಬರ್ತಿದ್ರು. ಅಂತ ಒಂದು ಕೆಲಸ ಮಾಡ್ತಿದ್ರು. ಇವತ್ತು ಆ ಸ್ಥಾನವನ್ನು ಮುಂದೆ ತುಂಬಿಕೊಂಡು ಹೋಗ್ಬೇಕಂದ್ರೆ ಭಾಳ ನಮ್ಗೆ ಯಾರು ಕಷ್ಟ. ಯಾಕಂದ್ರೆ ಅಂತ ವ್ಯಕ್ತಿ ಮತ್ತೆ ನಮ್ದು ಎದುರು ವ್ಯಕ್ತಿ ಬರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಅಂತ ವ್ಯಕ್ತಿ ಇಲ್ಲ ಅಂತಂದ್ರೆ ನಮ್ಮ ಸಮಾಜಕ್ಕೆ ಭಾಳ ಭಾಳ ಬಡವಾಯ್ತು. ಮುಂದೆ ಯಾರೇ ಇರಲಿ ನೋಡ್ರಿ, ಮಠದ ಬಗ್ಗೆ ತಾವೆಲ್ಲರೂ ಕೂಡ ಆಸಕ್ತಿ ವಹಿಸ್ಬೇಕಾಗ್ತದ. ಯಾಕಂದ್ರೆ ಈಗ ಮಠ ಉಳ್ಸ್ಕೊಂಡ್ ಬಂದಾರ ಆ ಮಠಕ್ಕೆ ಮುಂದೆ ಅವ್ರ ಹೆಸರು ಉಳಿಬೇಕಪ್ಪ ಅಂದ್ರೆ ಆ ಮಠ ಇನ್ನೂ ಉಳಿಸ್ಲಿಕ್ಕೆ ಎತ್ತರ ಮಠಕ್ಕೆ ಒಯ್ದಾಗ ಮಾತ್ರ ಆ ಜೀವಕ್ಕೆ ಶಾಂತಿ ಸಿಗ್ತದೆ. ಯಾಕಂತಂದ್ರೆ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ವಿಶೇಷವಾಗಿ ನಮ್ಮ ಸುರಪುರ ಆಗಿರ್ಬೋದು, ದೇವದುರ್ಗ, ಯಾದಗಿರಿ ಜಿಲ್ಲಾ, ರಾಯಚೂರು ಜಿಲ್ಲಾದವರು ನಾವು ಯಾವತ್ತೂ ಕೂಡ ಮಠದ ಬಗ್ಗೆ ಜಾಗೃತಿ ವಹಿಸ್ಬೇಕಾಗ್ತದ. ಮುಂದಿನ ದಿನಮಾನದಾಗ ಏನೇ ಆಗಲಿ ಆದ್ರೂ ಕೂಡ ನಾವೆಲ್ಲರೂ ಕೂಡ ದಿಟ್ಟವಾಗಿ ನಿಲ್ಬೇಕಾಗ್ತದ. ಯಾರು ಹೊರಗಿನವ್ರು ಯಾರು ಬರಲ್ಲ ಅಲ್ಲಿ. ಏನಾದ್ರು ಮಠಕ್ಕಿಂತ ಆಗ್ಯಾರ ಬರೀ ಅಂದ್ರೆ ಅರ್ಧ ತಾಸಿಗೆ ನಾವು ಹೋಗ್ಬೇಕು, ಇಲ್ಲ ದೇವದುರ್ಗ ಬರ್ಬೇಕು, ಇಲ್ಲ ನಿಂಬುದುರ್ಗ ಬರ್ಬೇಕು. ಅದಕ್ಕೋಸ್ಕರ ಏನಾಗೈತಪ್ಪ ಅಂದ್ರೆ ಮಠದಾಗ ಬೇರೆ ಬೇರೆ ವಿಚಾರಗಳು ನಡೆಯಕತ್ತಿರ್ತಾವ. ನಿಮ್ಗೆಲ್ಲರೂ ಗಮನಕ್ಕೆ ಅಂತ ಭಾವಿಸ್ತೀವಿ. ಮುಂದೆ ಮಠ ಉಳಿಬೇಕಂತಂದ್ರೆ ನಾವೆಲ್ಲರೂ ಕೂಡ ನಿರ್ಧಾರ ಮಾಡ್ಬೇಕು. ಮತ್ತೆ ಏನೇ ಮಠದ ಚರ್ಚೆಗಳು ಆಗ್ಬೇಕಂತಂದ್ರೆ ನಾವೆಲ್ಲರೂ ಕೂಡ ನಿರ್ಧಾರ ಮಾಡಿ, ಯಾಕಂದ್ರೆ ಮಠ ಉಳಿಬೇಕಂದ್ರೆ ಆ ಸ್ಥಾನಕ್ಕೆ ಅಂಥದೇ ವ್ಯಕ್ತಿನ ಕೂಡ್ಸ್ಬೇಕಾಗ್ತದೆ ನಾವು.
ಬೇರೆದವ್ರು ಯಾರು ಬಂದು ಕೂತ್ರಂತ ತಿಳ್ಕೊರಿ, ಮುಂದೆ ಏನಾಗ್ತದೆ ಅಂತಂದ್ರೆ ಅವ್ರು ಹೊಸದಾಗಿ ಬಂದಂತವ್ರು ಅಲ್ಲಿ ಆ ಮಠಕ್ಕೆ ಸೆಟ್ ಆಗ್ಬೇಕಂದ್ರೆ 4-5 ವರ್ಷ ಬೇಕಾಗ್ತದೆ. ಆ ಮಠದ ಬಗ್ಗೆ ತಿಳ್ಕೊಬೇಕು, ನಮ್ಮ ಬಗ್ಗೆ ತಿಳ್ಕೊಬೇಕು, ಸಮಾಜದ ಬಗ್ಗೆ ತಿಳ್ಕೊಬೇಕು, ಯಾರ್ಯಾರು ಹೆಂಗ ತಿಳ್ಕೊಬೇಕು, 4-5 ವರ್ಷ ಆಗ್ತದೆ. 4-5 ವರ್ಷದಾಗ ನಮ್ಮ ಮಠನೇ ಹಿಂಗೆ ಉಳಿದು ಹೋಗ್ತದೆ. ಅದಕ್ಕೋಸ್ಕರ ಮುಂದೆ ಆ ಥರ ಆಗಬಾರ್ದಂದ್ರೆ ನಾವೆಲ್ಲರೂ ಕೂಡ ಇದಾಗಲೇ ಇನ್ನೊಂದ್ಸಲ ಮೀಟಿಂಗ್ ಮಾಡೋಣ್ರಿ. ಈಗ 31ನೇ ತಾರೀಕು ಅಪ್ಪವ್ರ ಕಾರ್ಯ ಮಾಡಕತ್ತಾರ ಮಠದಾಗ. ಆ ಕಾರ್ಯಕ್ರಮಕ್ಕೂ ನಾವೆಲ್ಲರೂ ಕೂಡ ತಾಲೂಕಿನಾಗ ಅತಿ ಹೆಚ್ಚು ಜನಸಂಖ್ಯೆದಾಗ ಹೋಗ್ಬೇಕಾಗ್ತದೆ. ಯಾಕಂದ್ರೆ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತಾರ. ಇವತ್ತು ಮೊನ್ನೆ ಅಪ್ಪಾಜಿಯವರು ಸರಿ ಹೋದ ದಿನ ಹಬ್ಬ ಇತ್ತು, ಅವತ್ತು ಸಂಕ್ರಾಂತಿ ಹಬ್ಬ. ಅವತ್ತ ಅಷ್ಟು ಹಬ್ಬ ಇದ್ರೂ ಸಾವಿರಾರು ಜನ ಬಂದ್ರು ಅಲ್ಲಿ. ಲಕ್ಷಾಂತರ ಸಾವಿರಾರು ಜನ ಬಂದ್ರು. ಒಂದು ಕೇಸಿಂದ ಅಷ್ಟೆಲ್ಲ ಇದು ಮಾಡಿದ್ರು. ಆದ್ರೆ ನಮ್ಗೆ ಅವತ್ತು ಎಷ್ಟೋ ಜನಕ್ಕೆ ಹೋಗಕ್ಕಾಗಿಲ್ಲ. ಅಂಥವ್ರಿಗೆ ಎಲ್ಲರಿಗೂ ಹೇಳ್ರಿ, ಈ ಕಾರ್ಯಕ್ರಮ 31ನೇ ತಾರೀಕು ಅಪ್ಪರ ಕಾರ್ಯಕ್ರಮ ಮಾಡಕತ್ತೀವಿ ಮಠದಾಗ ಅಂತ ಹೇಳ್ರಿ. ಅವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಗಾಡಿಗಳು, ಬೈಕ್ಗಳು ಎಲ್ಲ ತಗೊಂಡು ಆ ಕಾರ್ಯಕ್ರಮ ಕೂಡ ನಾವು ಯಶಸ್ವಿ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಎಲ್ಲರೂ ಭಾಗವಹಿಸೋಣ. ಅದೇ ರೀತಿಯಾಗಿ ಮುಂದೆ ಮಠದ ಏನೇ ಆಗೋಗಳಿದ್ರೆ ನಾವೆಲ್ಲರೂ ಕೂಡ ಆ ಮಠದ ಪರವಾಗಿ ನಾವೆಲ್ಲರೂ ಕೂಡ ನಿಂತ್ಕೋಬೇಕಾಗ್ತದ. ಮುಂದೆ ಅಂತ ಒಬ್ಬ ದಿವಂಗತ ದಿವ್ಯ ಚೇತನನ ಕಳ್ಕೊಂಡಿದ್ದೀವಿ. ಅವ್ರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ. ಮತ್ತೊಂದು ಏನಂತಂದ್ರ ಅವ್ರ ಆರೋಗ್ಯ ಸಲುವಾಗಿ ನೋಡ್ರಿ, ಅವ್ರ ತಾಯಿ ಕೂಡ ಮಠದಲ್ಲಿದ್ದಾರೆ.